ಕರ್ನಾಟಕದ ಪಶ್ಚಿಮ ಘಟ್ಟಗಳ ಹೃದಯದಲ್ಲಿ ಮಳೆಯ ಮಡಿಲಲ್ಲಿ ಹುಟ್ಟುವ ಪ್ರಕೃತಿಯ ಒಡಲು ಹಾರಂಗಿ ನದಿ. ಕಾವೇರಿ ನದಿಗೆ ಜೀವ ತುಂಬುವ ಈ ಮಹತ್ವದ ಉಪನದಿ ಅನೇಕ ಹಳ್ಳಿಗಳ ಜೀವಾಳ. ಇದು ಕೇವಲ ನದಿಯಲ್ಲ, ಅದು ಕೊಡಗಿನ ಗದ್ದೆಗಳ ತಾಯಿ, ಜನಜೀವನದ ಆಧಾರ ಮತ್ತು ಪರಿಸರ ಸಮತೋಲನದ ಕಾವಲುಗಾರ. ಹಸಿರು ಇಳಿಜಾರಿನ, ಮಂಜು ಮುಸುಕಿದ ಕಾಡುಗಳಲ್ಲಿ, ಜಲಪಾತಗಳ ಹನಿಧಾರೆಗಳಲ್ಲಿ ಹಾರಂಗಿ ನದಿಯು ಜನ್ಮತಾಳುತ್ತದೆ. ಈ ನದಿ ಪ್ರಾರಂಭದಲ್ಲಿ ಚಿಕ್ಕ ಹೊಳೆಯಾಗಿ ಹರಿಯುತ್ತಿದ್ದರೂ ಮಳೆಗಾಲದಲ್ಲಿ ಉಕ್ಕಿ ಹರಿಯುತ್ತಾ ತನ್ನ ತೀರದ ಭೂಮಿಗೆ ಉಸಿರು ತುಂಬುತ್ತದೆ. ಕೊಡಗಿನ ಅರಣ್ಯದ ಕಾಫಿ ತೋಟಗಳಲ್ಲಿ ಹಾದು ಹೋಗುತ್ತಾ ಮಳೆಯ ನೀರನ್ನು ಹೊತ್ತೊಯ್ಯುವ ಹಾರಂಗಿ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಅಮೂಲ್ಯ ಕೊಡುಗೆ ನೀಡುತ್ತದೆ. 1970ರ ದಶಕದಲ್ಲಿ ಈ ನದಿಯ ಶಕ್ತಿಯನ್ನು ಬಳಸಿಕೊಳ್ಳಲು ಹಾರಂಗಿ ಅಣೆಕಟ್ಟನ್ನು ನಿರ್ಮಿಸಲಾಯಿತು. ಕಾವೇರಿ ಜಲಾನಯನ ಪ್ರದೇಶದ ಮೊದಲ ಪ್ರಮುಖ ಅಣೆಕಟ್ಟಾಗಿ ಹೆಸರು ಮಾಡಿದ ಈ ಭವ್ಯ ಇಟ್ಟಿಗೆ ರಚನೆ ಹಾರಂಗಿ ಜಲಾಶಯವನ್ನು ಸೃಷ್ಟಿಸಿತು. ಕೃಷಿ ಭೂಮಿಗೆ ನೀರಾವರಿ, ಹಳ್ಳಿಗಳಿಗೆ ಕುಡಿಯುವ ನೀರು ಎರಡಕ್ಕೂ ಈ ಜಲಾಶಯ ಜೀವನಾಡಿ. ಕೊಡಗಿನ ರೈತರಿಗೆ ಇದು ಶ್ರಮದ ಬೆಲೆ ತಂದುಕೊಡುವ ಆಧಾರ. ಇದರ ಪ್ರತಿ ಹನಿಯೂ ಅವರ ಬದುಕಿನ ಬೆಂಬಲವಾಗಿದೆ. ಹಾರಂಗಿ ಅಣೆಕಟ್ಟು ಕೇವಲ ನೀರಿನ ನಿರ್ವಹಣೆಯ ಸಾಧನೆಯಲ್ಲ, ಅದು ಪ್ರಕೃತಿ ಪ್ರೇಮಿಗಳ ನೆಚ್ಚಿನ ಪ್ರವಾಸಿ ತಾಣವೂ ಹೌದು. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಮಳೆಗಾಲದಲ್ಲಿ ತುಂಬಿ ಹರಿಯುವ ಜಲಾಶಯದ ದೃಶ್ಯ ಉಸಿರುಗಟ್ಟುವಷ್ಟು ಸುಂದರ. ಹತ್ತಿರದ ಉದ್ಯಾನ, ಹಸಿರು ಗಾವಲು, ಶಾಂತಿಯುತ ವಾತಾವರಣ ಇವೆಲ್ಲವೂ ಸೇರಿ ಪಿಕ್ನಿಕ್, ಛಾಯಾಗ್ರಹಣ ಮತ್ತು ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಲು ಪರಿಪೂರ್ಣ ಸ್ಥಳವಾಗಿದೆ. ಇಲ್ಲಿ ಅನೇಕ ಪ್ರವಾಸಿಗರು ತಮ್ಮ ಕುಟುಂಬಗಳ ಜೊತೆ ಇಲ್ಲಿಗೆ ಬಂದು ನೆಮ್ಮದಿಯ ಕ್ಷಣಗಳನ್ನು ಕಳೆಯುತ್ತಾರೆ. ಹಾರಂಗಿ ನದಿಯು ಸುಮಾರು 50 ಕಿಲೋಮೀಟರ್ ಹರಿದು ಕೊಡಗಿನ ಕೂಡಿಗೆ ಬಳಿ ಬೃಹತ್ ಕಾವೇರಿ ನದಿಯನ್ನು ಸೇರುತ್ತದೆ. ಈ ಸಂಗಮವು ಕಾವೇರಿ ಜಲಾನಯನ ಪ್ರದೇಶಕ್ಕೆ ಮಹತ್ವದ ಪಾತ್ರವಹಿಸುತ್ತದೆ. ಇಲ್ಲಿ ಬಿಡುಗಡೆಯಾಗುವ ನೀರು ಕೆಳಹರಿವಿನ ಕೃಷ್ಣರಾಜಸಾಗರ ಅಣೆಕಟ್ಟಿನಂತಹ ಜಲಾಶಯಗಳನ್ನು ತುಂಬಿಸುತ್ತದೆ. ಹೀಗಾಗಿ ಹಾರಂಗಿಯ ಹರಿವು ಕರ್ನಾಟಕ ಮತ್ತು ತಮಿಳುನಾಡಿನ ಲಕ್ಷಾಂತರ ಜನರ ನೀರಿನ ಭದ್ರತೆಯ ಭರವಸೆಯಾಗಿದೆ. ಹಾರಂಗಿ ನದಿ ಮತ್ತು ಅದರ ಅಣೆಕಟ್ಟು ಪ್ರಕೃತಿಯ ಉದಾರತೆ ಮತ್ತು ಮಾನವ ಜಾಣ್ಮೆಯ ಕಥೆಯಾಗಿದೆ. ಕೃಷಿ ಸಮೃದ್ಧಿ, ಪರಿಸರ ಸಮತೋಲನ ಮತ್ತು ಜನಜೀವನದ ಹಿತಕ್ಕಾಗಿ ಹರಿಯುತ್ತಿರುವ ಈ ನದಿ ಮಳೆಯ ಹನಿ ಮತ್ತು ಮಾನವನ ಪರಿಶ್ರಮ ಒಂದೇ ಹೊಳೆಯಾಗಿ ಸೇರಿದಾಗ ಉಂಟಾಗುವುದು ಹಾರಂಗಿಯಂತಹ ಜೀವಾಳ. ತನ್ನ ತೀರಗಳ ಹಸಿರು, ಗದ್ದೆಗಳ ಸಮೃದ್ಧಿ ಮತ್ತು ಜನರ ನಗುವುಗಳಲ್ಲಿ ಹಾರಂಗಿಯ ಕಥೆ ನಿತ್ಯ ಹರಿಯುತ್ತಲೇ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕದ ನದಿಗಳ ಸರಣಿಯನ್ನು ಬೆಂಬಲಿಸಿ. ಧನ್ಯವಾದಗಳು.